ಶುಭ ಮುಂಜಾನೆ ರೀ ಬುದ್ಧಿವಂತ ಜೀವಿಗಳೇ. ನಾವು ರೆಡಿ ಆಗಕತ್ತೀವಿ ನೋಡ್ರಿ. 6:30 ಆಗ್ಯದ, ಇಟ್ಟು ಬಿಸಿಲು ಬಿದ್ದದ, ಕಾಡು ಪ್ರದೇಶದಾಗ ಇದ್ದಂಗ ಅದೀವ್ರಿ ಒಂಥರ. ಪಟ್ನೆ ರೆಡಿ ಆಗಿ ಹೋಗ್ಬಿಡಮ್ರಿ ಈಗ. ಜೀವಿಗಳೇ, ಫೈನಲಿ ನಾವು ರೆಡಿಯಾಗಿ ಈಗ 7:30 ಆಗ್ಯದ, ಈಗ ಬಿಡಾಕತ್ತೀವ್ರಿ. ಭಯ್ಯ ಜೈ ಶ್ರೀರಾಮ್ ಅಂಡ್ thank you. रुकने दिए, क्या बोलते हैं उसको हिंदी में इधर? हाँ, उसीलिए thank you so much. फिर मिलेंगे भैया. हाँ ಚಲೋ ಗೈಸ್, ನಮ್ಮ ಜರ್ನಿ ಮುಂದಕ್ಕೆ ಸ್ಟಾರ್ಟ್ ಮಾಡಮ್ ಈಗ. ಜೈ ಶ್ರೀರಾಮ್, ರಾಧೆ ರಾಧೆ. ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಹಾಕಿಲ್ಲ. ಜೀವಿಗಳೇ, ಫೈನಲಿ ನಾವು ಈಗ ಆರ್ನಿ ಕಡೆ ಜರ್ನಿ ಸ್ಟಾರ್ಟ್ ಮಾಡೀವಿ. ಅದೊಂದು 20 ಕಿಲೋಮೀಟರ್ ಅಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಆತ. ಅಲ್ಲಿಂದ ಈಗ ನಾಷ್ಟಾ ಮಾಡೋದು ಅಲ್ಲೇ. ನಿನ್ನೆ ಟಾರ್ಗೆಟ್ ರೀಚ್ ಆಗ್ಬೇಕಲ್ರಿ, ಅದಕ್ಕೆ ಜಲ್ದಿ ಬಿಟ್ಟಿವಿ ಇವತ್ತ. ಜೈ ಶ್ರೀರಾಮ್ ಅನ್ಕೊಂಡು ಕಮೆಂಟ್ ಮಾಡ್ರಿ ಎಲ್ಲರೂ. ಹಂಗ ಹೊಂಟಿವಿ ನಾವೀಗ. ನಾಗ್ಪುರ್ ಇನ್ನ 250 ಕಿಲೋಮೀಟರ್ ಏನದ, ನಾಗ್ಪುರ್ ಎರಡದಿಂದ ಹೋಗೋದು ಟಾರ್ಗೆಟ್ ಆದ್ರಿ. ಏನಾಗ್ತದ ನೋಡೋಣ ಬರ್ರಿ. ಏನ್ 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 ಬೇಕೇನಿಲ್ಲ, ಬಾ ಬಾ, ಏನ್ ಬೇಕಾ? ನನ್ನಿಂದ ಬಿದ್ರಿ ಹಂಗ್ರು? ಆ ನಮ್ಮಲ್ಲೇ ಡಾಗ್ಸ್ ಪ್ರೇಮಿ. ರಾಧೆ ರಾಧೆ ಭಯ್ಯ. 10 ಕಿಲೋಮೀಟರ್ ಕಂಪ್ಲೀಟ್ ಆಗ್ಯದ್ರಿ ಜೀವಿಗಳೇ ಮುಂಜಾನೆ. ಈಗ ಇಲ್ಲೊಂದ್ ಘಾಟ್ ಬರುತ್ತಂತ್ರಿ, ಭಾರಿ ಮಸ್ತ್ ಅದಂತ. ಆ ವ್ಯೂ ನೋಡೋಮ್ರಿ ನೆಕ್ಸ್ಟ್ ವಿಡಿಯೋದಾಗ. ಇದು ಇಲ್ಲೇ ಎಂಡ್ ಆಗ್ತದ್ರಿ. ಸಪೋರ್ಟ್ ಮೀ, ಸ್ಟಾಪ್ ರೇಪ್ ಯಾತ್ರಾಕ ನಿಮ್ದು ಒಂದು ಕೈ ಜೋಡಿಸಿ.